ಮೂಡಲಿ ಖುಷಿಯ ಚಿತ್ತಾರ, ದೂರವಾಗಲಿ ಬದುಕಿನ ಅಂಧಕಾರ, ತುಂಬಲಿ ಮನೆ ಮನಗಳಲ್ಲಿ ಸಡಗರ. ದೀಪಾವಳಿಯಿಂದಾಗಲಿ ನಿಮ್ಮ ಮನೆ ಸುಖ ಶಾಂತಿ ಸಾಗರ. ದೀಪದಿಂದ ದೀಪ ಬೆಳಗಲಿ, ಪ್ರೀತಿಯಿಂದ ಪ್ರೀತಿ ಹರಡಲಿ, ಅಜ್ಞಾನ ಅಂಧಕಾರ ನಶಿಸಿ ಎಲ್ಲರ ಮನದಲ್ಲಿ ಪ್ರೀತಿ ಮೂಡಲಿ. ಸರ್ವರಿಗೂ ಬೆಳಕಿನ ಹಬ್ಬದ ಶುಭಾಶಯಗಳು. ಶುಭಾಶಯ ಕೋರುವವರು ಶ್ರೀ ಮಿಥುನ್ ಜಿ ಪಾಟೀಲ್, ಸದಸ್ಯರು, ರೋಣ ಪುರಸಭೆ ಹಾಗೂ ರೋಣ ತಾಲೂಕಾ ಗ್ಯಾರಂಟಿ ಸಮಿತಿಯ ಅಧ್ಯಕ್ಷರು.
ನಾಡಿನ ಸಮಸ್ತ ಜನತೆಗೆ ದೀಪಾವಳಿ ಹಬ್ಬದ ಆರ್ಥಿಕ ಶುಭಾಶಯಗಳು. ಈ ದೀಪಾವಳಿ ಹಬ್ಬವು ಎಲ್ಲರ ಬದುಕಿನಲ್ಲಿ, ಎಲ್ಲರ ಬಾಳಿನಲ್ಲಿ ಒಳ್ಳೆಯ ಒಂದು ಸಂತೋಷ, ಸಂಭ್ರಮ ಅದು ತರಲಿ ಅಂತಂದು ಇವತ್ತು ಈ ನಾಡಿನಾದ್ಯಂತ ಈ ನಮ್ಮ ಎಲ್ಲ ರೈತಾಪಿ ವರ್ಗದವರಿಗೆ ಮತ್ತು ಎಲ್ಲ ವ್ಯಾಪಾರಸ್ಥರಿಗೆ ಈ ದೀಪಾವಳಿ ಹಬ್ಬವು ಸುಖ, ಶಾಂತಿ, ಒಂದು ಸಮೃದ್ಧಿಯನ್ನು ತರಲಿ ಅಂತೇಳಿ ಆ ದೇವರಲ್ಲಿ ಪ್ರಾರ್ಥಿಸುತ್ತೇನೆ.